ಮಾಜಿ ಹಾಲಿ ಪಂಚಾಯತ್ ಸದಸ್ಯರು ಪೂರ್ಣಿಮಕ್ಕ ಇದ್ದಾರೆ, ಕೃಷ್ಣ ಇದ್ದಾರೆ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ.
ಸರ್ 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 ಒಂದು ನಿಮಿಷ, ಹಿಂದಿದ್ದು ಅವರು ಯುವಕಮ್ಮ ಪ್ರವೀಣ.
ಹಾಗಾಗಿ ನಾನು ಉಮೇಶ್ಗೆ ಫೋನ್ ಮಾಡಿ ಹೇಳಿದೆ, ಡಿಸೈನ್ ಮಾಡಿದೆ ಅಮ್ಮ, ಅಷ್ಟು ಚಂದ ಮಾಡಿದೆ ಅಲ್ಲ, ರಕ್ತದಾನಕ್ಕೆ ಕಾಯಂ ಅದೇ ಪೋಸ್ಟ್ ಉಪಯೋಗಿಸ್ಲಿಕ್ಕೆ ಅಂತ ಹೇಳಿದೆ. ಸೊ ಊರಿನವರೆಲ್ಲರೂ ಒಟ್ಟಾಗಿ ಒಂದು ರಕ್ತದಾನದ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದೊಂದು ಆ ಊರಿನ ಒಂದು ಸಮೃದ್ಧಿಯ ಸಂಕೇತ ಅಂತ ಅನ್ಕೋತೇನೆ. ಸೊ ಅದೆಲ್ಲದರ ಬಗ್ಗೆ ಅವೇರ್ನೆಸ್ ಮಾಡಿ ಕಾರ್ಯಕ್ರಮ ಮಾಡಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಲಿ. ಅತಿ ಹಿರಿಯರಿಂದ ಹಿಡಿದು ಕಿರಿಯರವರೆಗೆ ಎಲ್ಲರೂ ಇದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಅದೇ ಒಂದು ಯಶಸ್ಸು ಅಂತ ಅಂದ್ಕೊಳ್ತಾ, ಐದು ಜನ ಎಮ್ ಎಲ್ ಎಗಳು ಉಡುಪಿಯಲ್ಲಿ ಮೀಟಿಂಗ್, ಎಲ್ಲರೂ ಅಲ್ಲಿ ಕಾಯ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಜಸ್ಟ್ ವಿಸಿಟ್ ಕೊಟ್ಟು ಹೋಗುವ ಅಂತ ಹೇಳಿದೆ, ಬಟ್ ಹಿರಿಯರು ಯಾರು ದೀಪ ಹಚ್ಚಿ ಹೋಗಿ ಅಂತ ಹಚ್ಚಿ ಹೋದೆ. ಕಾರ್ಯಕ್ರಮ ಸಂಘಟಕರಿಗೆ ಮತ್ತೊಮ್ಮೆ ಕ್ಷಮೆ ಕೇಳ್ತಾ, ರಕ್ತದಾನ ಅನ್ನುವಂಥ ಕಾರ್ಯಕ್ರಮ ಎಲ್ಲಿ ಮಾಡಿದ್ರೂ ಅದು ಯಶಸ್ವಿ ಆಗಬೇಕು, ಅದು ಊರಿಗೆ ಒಳ್ಳೇದದು. ಆ ಒಂದು ಎಕ್ಸೆಸ್ ಮತ್ತೆ ಡೊನೇಷನ್, ಡೊನೇಟಿಂಗ್, ಅದು ಎರಡು ಆ ಮೈಂಡಲ್ಲಿದೆ. ರಕ್ತದಾನ ಅಂದ್ರೆ ನನ್ನ ಹತ್ರ ಬೇಕಾದಷ್ಟಿದೆ, ಅದೇ ಎಕ್ಸೆಸ್ ಅಂತ ಅಂದ್ಕೊಳ್ಳೋದು. ಇನ್ನೊಂದು ಅದನ್ನು ಇನ್ನೊಬ್ಬರಿಗೆ ಉಪಕಾರ ಆಗಲಿ ಅಂತೇಳಿ ಕೊಡುವಂಥದ್ದು. ಈ ಮಾನಸಿಕತೆ ಸಮಾಜದಲ್ಲಿ ಎಷ್ಟು ಬರ್ತದೆ ಅದು ಎಷ್ಟೊತ್ತಿಗೂ ಒಂದು ಒಳ್ಳೆಯ ಸಮಾಜದ ಲಕ್ಷಣ. ಸೊ ಇವತ್ತಿನ ಸಂಘಟಕರಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳಿ ನಾನು ಹೊರಡ್ತೇನೆ. ನಮಸ್ಕಾರ.
ಒಂದು ಸಾವಿರ ಯೂನಿಟ್ ಒಂದು ಒಟ್ಟಾಗಿ ಸೇರಿಸಿಕೊಡ್ಬೇಕಾಗಿ ನಾವು ಒಂದು ಯೋಚನೆ ಇಟ್ಟಿದ್ದೇವೆ. ಆ ಯೋಚನೆಯನ್ನು ನಾವು ನಮ್ಮ ಉಮೇಶ್ ಅಣ್ಣನ ಹತ್ರ ಕೇಳಿಕೊಂಡಾಗ ಅವರು ಒಂದೇ ಮಾತು ಹೇಳಿದರು, ಆ ಒಂದು ಸಾವಿರ ಯೂನಿಟಲ್ಲಿ ಅದರ ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಊರಲ್ಲಿ ನಾನು ಮಾಡಿಸಿಕೊಡ್ತೇನೆ, ಆ ಜವಾಬ್ದಾರಿ ನಾನು ತಗೊಳ್ತೇನೆ ಹೇಳಿದರು. ಆ ಜವಾಬ್ದಾರಿಯಿಂದ ಇವತ್ತು ನೋಡಿದಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಅಲ್ಲ, ನನ್ನ ಲೆಕ್ಕ ತರ್ಟಿ ಅಲ್ಲ ಫಿಫ್ಟಿ ಪರ್ಸೆಂಟ್ ವರೆಗೂ ಆಗುವ ಚಾನ್ಸಸ್ ಇದೆ ಅಂತ ಹೇಳಿ ನಾನು ಹೇಳ್ತೇನೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಿಕೊಟ್ಟ ನಮ್ಮ ಆತ್ಮೀಯ ಮಿತ್ರರಾದ ಉಮೇಶ್ ಶೆಟ್ಟಿ ಸರ್ ತಮಗೂ ಕೂಡ ಒಂದು thanks ಅನ್ನು ಹೇಳುತ್ತಾ, ಹಾಗೆ ಈ ಒಂದು ಕ್ಯಾಂಪ್ ಒಳ್ಳೆ ರೀತಿ ನಡೀಲಿ, ಎಲ್ಲರೂ ರಕ್ತದಾನ ಮಾಡಿ, ಯಾಕಂದ್ರೆ ರಕ್ತದಾನಷ್ಟು ಶ್ರೇಷ್ಠ ದಾನ ಯಾವುದೂ ಇಲ್ಲ. ಅಂಥ ಒಳ್ಳೆ ದಾನ ನಾವು ಮಾಡುವ. ಇನ್ನು ಸಮಾಜದಲ್ಲಿ ರಕ್ತದ ಯಾವುದು ಸಮಸ್ಯೆ ಆಗಬಾರ್ದು ಅಂತ ಹೇಳುತ್ತಾ ನನ್ನೊಂದು ಎರಡು ಮಾತನ್ನು ಹೇಳ್ತೇನೆ. Thank you.
ಸಂಘಟನೆಗಳನ್ನು ಬಹಳ ದೂರದಲ್ಲಿ ನಿಂತು ನಾವು ನೋಡ್ತಾ ಇದ್ದೀವಿ. ನಮ್ಮ ಆಶೆ ಇಷ್ಟೇ, ನಿಮ್ಮ ಏನು ಬೇಡಿಕೆಗಳು ನೀವು ಹೇಳಿದ್ರಿ, ಒಂದಿಷ್ಟು ರಕ್ತದಾನ ಮಾಡಬೇಕು, ನೀವು ಕಾರ್ಯಕ್ರಮ ನಾವು ಮಾಡಿದ್ದೇವೆ. ನಮ್ಮದೊಂದು ಸಣ್ಣ ಸ್ವಾರ್ಥ ಇದೆ. ಒಂದು ಶಂಕರನಾರಾಯಣ ಕಾಲೇಜು ಬಹಳ ಬಡ ವಿದ್ಯಾರ್ಥಿಗಳಿಂದ ಕೂಡಿರ್ತಕ್ಕಂಥ ಕಾಲೇಜು. ನೀವು ಏನು ಒಂದಿಷ್ಟು ನಿಮ್ಮ ಸಂಸ್ಥೆಯ ಮೂಲಕ ಒಂದಿಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಆ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ತಕ್ಕಂಥ ಒಂದಿಷ್ಟು ಕಂಪ್ಯೂಟರ್ ಇರ್ಬೋದು, ಏನಾದರೂ ಒಂದು ಸಹಕಾರವನ್ನು ನೀಡಬೇಕು ಅನ್ನೋದು ನನ್ನ ಒಂದು ಬೇಡಿಕೆ. ಆ, ಮತ್ತೊಂದು ಆ, ರಕ್ತದಾನ ನೀವೆಲ್ಲರೂ ಮಾಡಿ. ನಮ್ಮ ಒಬ್ಬರು ಒಂದು ಸ್ಪೆಷಲ್ ಜನ ಇದ್ದಾರೆ ನಮ್ಮಲ್ಲಿ, ವಿಜಯಣ್ಣ ಅಂತಿದ್ದಾರೆ. ಇಲ್ಲಿ ನೂರಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ನೂರಕ್ಕೆ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದು ಮಾತ್ರ ಅಲ್ಲ, ನಾನು ಒಂದು ಇಪ್ಪತ್ತೈದು ಬಾರಿ, ಇಪ್ಪತ್ತೈದು ಐವತ್ತು ಬಾರಿ ನಾನು ಫೋನ್ ಮಾಡಿರ್ಬೋದು, ವಿಜಯಣ್ಣ ಒಂಚೂರು ರಕ್ತ ಆಗಬೇಕು. ಯಾಕಂದ್ರೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋದ್ರಿಂದ ನಮಗೆ ರವಿ ಅಣ್ಣಂಗೆ ದಿನ ಫೋನ್ ಮಾಡ್ತಾರೆ, ಒಂಚೂರು ಅಲ್ಲಿ ಹಾಸ್ಪಿಟಲ್ ಇದ್ದೀವಿ, ರಕ್ತ ಬೇಕು ಅಂತ ಹೇಳಿ. ಮಣಿಪಾಲ ಯಾವುದೇ ಹಾಸ್ಪಿಟಲ್ ಇದ್ರೂ ಕೂಡ ವಿಜಯಣ್ಣ ನಮಗೆ ಬಹಳ ಲಯನ್ ಅವರು ಲಯನ್ಸ್ ಕ್ಲಬ್ ಮಂಗಳೂರಲ್ಲಿ ಇದ್ದಾರೆ. ಎಷ್ಟು ಬಾರಿ ಹೆಲ್ಪ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅರ್ಧ ಗಂಟೆಯೊಳಗೆ ಬ್ಲಡ್ ಅನ್ನು ಅಲ್ಲಿ ಯಾರೋ ಫ್ರೆಂಡ್ಸ್ ಅವ್ರು ಯಾರಿಗೂ ಹೇಳಿ ರೆಡಿ ಮಾಡಿ ಅರೇಂಜ್ ಮಾಡಿ ಕೊಡ್ತಾರೆ. ನಾನು ನಿಮ್ಗೆ ಯಾಕೆ ಹೇಳಿದ್ರೆ, ನಿಮ್ಮಲ್ಲಿ ಕೂಡ ಯಾರಾದ್ರೂ ಇವತ್ತು ರಕ್ತದಾನ ಮಾಡ್ತೀರಿ, ನಾಳೆ ಏನಾದರೂ ಸಮಸ್ಯೆ ಆಗ್ಬೋದು ನಿಮಗೆ, ನೀವು ನಮ್ಮನ್ನ ಸಂಪರ್ಕ ಮಾಡಿ ನಮ್ಮನ್ನ ಸಂಪರ್ಕ ಮಾಡಿ ಇಮಿಡಿಯೇಟ್ ಆದ ರಕ್ತವನ್ನ ನಿಮಗೆ ಹಾಸ್ಪಿಟಲ್ಗೆ ಅರೇಂಜ್ ಮಾಡ್ಕೊಳ್ತಕ್ಕಂಥ ಕೆಲಸ ನಮ್ಮದು. ಆ ಕಾರಣದಿಂದ ಯಾರು ಕೂಡ ಆ, ನಾವಿವತ್ತು ರಕ್ತದಾನ ಮಾಡಿದೀವಿ, ನಾಳೆ ನಮಗೆ ಸಿಗಲ್ಲ, ಅದ್ಯಾವುದೋ ಸಮಸ್ಯೆಗಳು ಬೇಡ. ನಿಮ್ಗೇನಾದ್ರೂ ಅವಶ್ಯಕತೆ ಇದ್ದರೆ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಇದ್ದರೆ ನಮಗೆ ವಿಷಯವನ್ನು ತಿಳಿಸಿ. ನಾವು ವಿಜಯಣ್ಣ ಅಂತ ಬಹಳಷ್ಟು ಜನಗಳಿದ್ದಾರೆ, ಅವರಿಗೆಲ್ಲ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ ರಕ್ತದಾನದ ವ್ಯವಸ್ಥೆಯನ್ನ ಮಾಡ್ತೇವೆ. ಮತ್ತೊಂದು, ಇವತ್ತು ನಮ್ಮ ಈ ರಕ್ತದಾನ ಶಿಬಿರಕ್ಕೆ ನಮ್ಮ ಗೆಳೆಯರ ಬಳಗದ ಒಂದಿಷ್ಟು ಸ್ನೇಹಿತರು ಕೂಡ್ಕೊಳ್ತಾ ಇದ್ದಾರೆ, ಅವರಿಗೆ ಪೂರಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ.